ನಾವು ಸ್ವಾಭಿಮಾನಿ ಕನ್ನಡಿಗರು, ನಮ್ಗೆ ನಮ್ಮ ನಂದಿನಿನೇ ಹೆಚ್ಚು. ಗುಜರಾತಲ್ಲಿರೋ ರೈತರನ್ನ ನೀವು ಸಾಕೋದಕ್ಕೆ ಈ ನಾಡಿನ ರೈತರ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರಾ? ಬರ್ದೇ ಹೋದ್ರೂ ಪರವಾಗಿಲ್ಲ, ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾಕಂದ್ರೆ ಇದನ್ನ ನೋಡಿದವ್ರು ಯಾರೋ ಒಂದ್ ಇಬ್ಬರಾದ್ರೂ ಬಂದು ನಮ್ ಜೊತೆ ಪಾಲ್ಗೊಳ್ಬೋದು, ಈ ಒಂದು ಹೋರಾಟಕ್ಕೆ ನಮ್ಮ ಒಟ್ಟಿಗೆ ಕೈ ಜೋಡಿಸ್ಬೋದು. ಗೋರಕ್ಷಣೆ ಗೋ ಸಂರಕ್ಷಣೆ ಅಂತಿರಲ್ಲ, ನಂದಿನಿಯ ಲೋಗೋದಲ್ಲಿ ಇರೋದು ಅದೇ ಗೋಮಾತೆನೆ. ಸರ್, ಕನ್ನಡಿಗರ ಕತ್ತಿಸ್ಕುವಂತ ಪ್ರಯತ್ನ ಇದು. ಈಗಾಗ್ಲೇ ನಮ್ಮ ಕನ್ನಡದ ಹೆಮ್ಮೆಯ ಬ್ಯಾಂಕ್ಗಳನ್ನೆಲ್ಲ ಹಿಂದಿ ಬ್ಯಾಂಕ್ಗಳ ಜೊತೆ ವಿಲೀನ ಮಾಡಿ ಕನ್ನಡಿಗರ ಕೆಲಸವನ್ನ ಕಿತ್ಕೊಂಡಿದ್ದಾಯ್ತು, ಕನ್ನಡಿಗರ ಹೊಟ್ಟೆ ಮೇಲೆ ಹೊಡೆದಿದ್ದಾಯ್ತು. ಈಗ ಇವರ ವಕ್ರ ದೃಷ್ಟಿ ಬಿದ್ದಿರೋದು ನಮ್ಮ ಹೆಮ್ಮೆಯ KMF ನಂದಿನಿಯ ಮೇಲೆ. ನಂದಿನಿ ಇಷ್ಟಕ್ಕೂ ಕನ್ನಡಿಗರು ಕಟ್ಟಿರುವಂತ ಕನ್ನಡದ ಸಂಸ್ಥಾನ, ಮೈಸೂರು ಸಂಸ್ಥಾನದವ್ರು ಕಟ್ಟಿರುವಂತ, ವಿಶ್ವೇಶ್ವರಯ್ಯನವರು ಕಟ್ಟಿರುವಂತಹ ಒಂದು ಹೆಮ್ಮೆಯ ಒಂದು ಸಂಸ್ಥೆ ಯಾವ್ದಿತ್ತು, ಮೈಸೂರು ಬ್ಯಾಂಕ್. ಆ ಸಂಸ್ಥೆಯಷ್ಟೇ ಪವಿತ್ರವಾದ ಒಂದು ಇನ್ನೊಂದು ಸಂಸ್ಥೆ ಯಾವ್ದಾದ್ರು ಕನ್ನಡಿಗರಿಗೆ ಕೆಲಸ ಕೊಟ್ಟಿರುವಂತ ಸಂಸ್ಥೆ ಇದ್ರೆ ಅದು ನಮ್ಮ KMF, ನಮ್ಮ ನಂದಿನಿ ಸಂಸ್ಥೆ. ಇವತ್ತು ಆ ಒಂದು ಸಂಸ್ಥೆಯನ್ನ ಕತ್ತಿಸ್ಕುವಂತ ಕೆಲಸ ಮಾಡೋದಕ್ಕೆ ಬಿಜೆಪಿಗೆ ಆಗ್ಲಿ ಬೇರೆ ಯಾವುದೇ ಸರ್ಕಾರಗಳಿಗಾಗ್ಲಿ ಯಾರು ಅಧಿಕಾರ ಕೊಟ್ಟಿಲ್ಲ. ಇದರಿಂದ ನಮ್ಮ ಕನ್ನಡಿಗರ ಹೊಟ್ಟೆ ಮೇಲೆ ಹೊಡೆಯುವಂತ ಹುನ್ನಾರಗಳನ್ನ ಮಾಡ್ತಾ ಇದ್ರು. ಕೆಲವು ನಿರಾಭಿಮಾನಿ ಕನ್ನಡಿಗರು ಕೈಕಟ್ಟಿ ಕೂತಿದ್ದಾರೆ ಅನ್ನೋದು ನಾವೆಲ್ಲ ಗಮನಕ್ಕೆ ತಂದ್ಕೋಬೇಕಾಗಿರುವಂತ ಮುಖ್ಯವಾದ ವಿಷಯ. ನಾಳೆ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಅಣ್ಣ TA ನಾರಾಯಣಗೌಡರ ನೇತೃತ್ವದಲ್ಲಿ ಈ ಒಂದು ಅಮೂಲನ್ನ ಏನು ನಂದಿನಿಯ ಜೊತೆ ವಿಲೀನ ಮಾಡಬೇಕು ಅಂತ ಹೊರಟಿದ್ದಾರೆ, ಅದನ್ನ ವಿರೋಧಿಸಿ ಅದನ್ನ ಖಂಡಿಸಿ ಒಂದು ತೀವ್ರ ಪ್ರತಿಭಟನೆಯೊಂದನ್ನ ಹಮ್ಮಿಕೊಂಡಿದ್ದೀವಿ. ಸ್ಥಳ ಬಂದು ಮೈಸೂರು ಬ್ಯಾಂಕ್ ವೃತ್ತದಲ್ಲಿ ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಕನ್ನಡಿಗರೆಲ್ಲ ಒಟ್ಟಾರೆ ಒಗ್ಗಟ್ಟಿನಿಂದ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಈ ಪ್ರತಿಭಟನೆಯನ್ನ ಯಶಸ್ವಿ ಮಾಡಬೇಕು.
ಆಂಧ್ರದ ದೊಡ್ಡ ಹಾಲಿದೆ, ತಮಿಳ್ನಾಡ್ದ ಆರೋಗ್ಯ ಹಾಲಿದೆ, ಅದಕ್ಕಿಲ್ದಂತ ವಿರೋಧ ನೀವ್ ಯಾಕೆ ಅಮೂಲ್ಗೆ ಮಾಡ್ತಾ ಇರಾ?
ಸರ್, ಇದೇ ಪ್ರಶ್ನೆ ನಾವು ಕೇಳ್ಬೋದಲ್ಲ. ಆಂಧ್ರದಲ್ಲೂ ನಮ್ಮ ನಂದಿನಿ ಮಾರಾಟ ಆಗುತ್ತೆ, ತಮಿಳುನಾಡಲ್ಲೂ ನಮ್ಮ ನಂದಿನಿ ಮಾರಾಟ ಆಗುತ್ತೆ, ಆದ್ರೆ ಬೂತ್ಗಳಿಲ್ಲ, ಪಾರ್ಲರ್ಗಳಿಲ್ಲ, ಡೈರಿಗಳಿಲ್ಲ. ಹಾಗೆ ಇಲ್ಲೂ ಅಷ್ಟೇ, ದೊಡ್ಡಲಾದ ಡೈರಿ ಇಲ್ಲ, ಆರೋಗ್ಯದ ಡೈರಿ ಇಲ್ಲ, ಗುಡ್ ಲೈಫ್ ನ ಡೈರಿ ಇಲ್ಲ. ಅದು ಬಂದು ನಂದಿನಿ ಜೊತೆ ವಿಲೀನ ಆಗ್ತೀನಿ ಅಂತಾನು ಹೇಳಿಲ್ಲ. ನಾವು ಬಂದು ಮಾರಾಟ ಮಾಡಿ, ಮಾರಾಟ ಮಾಡೋದಕ್ಕೆ ನಾವು ಯಾವುದೇ ರೀತಿಯಾದ ಅಡ್ಡಿ ಮಾಡಲ್ಲ. ಯಾಕಂದ್ರೆ ಕನ್ನಡಿಗರು ನಾವು ಇವಾಗ ಅಂತ ಅಲ್ಲ, ಇನ್ನು ನಮ್ಮಂತ 4 ತಲೆಮಾರು ಮುಂದಕ್ಕೆ ಹೋದ್ರು ನಾವು ಸೇವಿಸೋದು ನಂದಿನಿ ಹಾಲನ್ನೇ, ಪರಿಶುದ್ಧ ನಂದಿನಿ ಹಾಲನ್ನೇ ನಾವು ಸೇವಿಸೋದು. ಅದನ್ನ ಬಿಟ್ಟು ನೀವು ಬಂದು ಅಮೂಲ್ನ ವಿಲೀನ ಮಾಡ್ತೀವಿ ಅನ್ನೋ ಹೇಳಿಕೆ ಇದೆಯಲ್ಲ, ಅದು ತಪ್ಪು. ಯಾವುದೇ ಕಾರಣಕ್ಕೂ ವಿಲೀನ ಆಗೋದಕ್ಕೆ ನಾವು ಬಿಡಲ್ಲ. ಮಾರಾಟ ಮಾಡ್ಕೊಳ್ಳಿ, ಈಗಾಗ್ಲೇ ಅಮೂಲ್ ಎಲ್ಲ ಕಡೆ ದೊರಕ್ತಾ ಇದೆ, ಮಾರಾಟ ನಡೀತಾ ಇದೆ. ನಾವು ಮಾರಾಟಕ್ಕೆ ಯಾವುದೇ ರೀತಿ ಅಡ್ಡಿ ಮಾಡಿಲ್ಲ. ವಿಲೀನ ಮಾಡ್ತೀವಿ, ಡೈರಿಯನ್ನ ಓಪನ್ ಮಾಡ್ತೀವಿ ಅಂತ ಬರ್ತೀರಲ್ಲ, ಅದನ್ನ ನಾವು ವಿರೋಧಿಸ್ತೀವಿ. ಯಾಕೆ ಅಂದ್ರೆ ಕರ್ನಾಟಕ ನನ್ನ ತಾಯಿ ಆದ್ರೆ ನಂದಿನಿ ಆ ತಾಯಿಯ ಎದೆ ಹಾಲು. ನಮ್ಮ ತಾಯಿಯ ಎದೆ ಹಾಲನ್ನೇ ನಾವು ಸೇವಿಸ್ತೀವಿ ಹೊರತು ಯಾವ್ದೋ ಕಳ್ಳು ಬೇರಿಕೆಗಳ ಹಾಲನ್ನ ನಾವು ಸೇವಿಸಲ್ಲ. ನಾವು ಸ್ವಾಭಿಮಾನಿ ಕನ್ನಡಿಗರು, ನಮ್ಗೆ ನಮ್ಮ ನಂದಿನಿನೇ ಹೆಚ್ಚು. ನಾವ್ ಯಾವತ್ತೂ ನಮ್ಮ ಕನ್ನಡದ ಯಾವುದೇ ಒಂದು ಸಂಸ್ಥೆಯನ್ನ ಬಿಟ್ಕೊಟ್ಟಿಲ್ಲ, ಬಿಟ್ಕೊಡೋದಿಲ್ಲ. ಇದರಿಂದ ಕನ್ನಡದ ರೈತರ ಮೇಲೆ ತುಂಬಾ ದೊಡ್ಡ ಹೊಡೆತ ಉಂಟಾಗುತ್ತೆ. ಇವತ್ತು ಎಷ್ಟೋ ಜನ ಕೋಟ್ಯಾಂತರ ಕನ್ನಡದ ರೈತರು ನಂದಿನಿ ಹಾಲನ್ನ ನಂಬ್ಕೊಂಡು ಬದುಕ್ತಾ ಇದೀವಿ. ಗೋರಕ್ಷಣೆ ಗೋ ಸಂರಕ್ಷಣೆ ಅಂತಿರಲ್ಲ, ನಂದಿನಿಯ ಲೋಗೋದಲ್ಲಿ ಇರೋದು ಅದೇ ಗೋಮಾತೆನೆ. ಅಂತ ಗೋಮಾತೆಯ ಲೋಗೋ ಇರುವಂತ ನಂದಿನಿಯ ಮೇಲೆ ಯಾವ್ದೋ ಚಿಕ್ಕ ಒಂದು ಹುಡುಗಿಯ ಲೋಗೋ ಇರುವಂತ ಅಮೂಲನ್ನ ತಂದು ಬೆರ್ಸಿ ಕಳಬೆರಕೆ ಮಾಡ್ಲಿಕ್ಕೆ ಹೊರಟಿರೋ ಅಂತ ನಿಮ್ಮ ನಿರ್ಣಯ ಇದೆಯಲ್ಲ, ಇದನ್ನ ನಾವು ಕನ್ನಡಿಗರು ಕೊನೆವರೆಗೂ ಖಂಡಿಸ್ತೀವಿ.
ಈಗ ನೀವ್ ಹೇಳ್ತಾ ಇರೋ ಕಳ್ಕೊಂತೀರಾ ಹಾಗೆ ಹೇಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೆಂಗೆ ಕೆಲಸ ಕಳ್ಕೊಂತಾರೆ, ಏನ್ ಮಾಡ್ತೀರಾ?
ಸರ್, ಇವಾಗ ನೋಡಿ, ಇದು ಒಂದು ನಂದಿನಿ ಬೂತು. ಈ ಬೂತಲ್ಲಿ ಇವ್ರು ನಡೆಸ್ತಾ ಇರೋದು ನಮ್ಮ ಕನ್ನಡಿಗರು. ಇವ್ರಿಗೆ ಲೈಸೆನ್ಸ್ ಕೊಡೋದು ಪಡೆಯೋದೆಲ್ಲ ನಮ್ಮ ಕನ್ನಡಿಗರು ಪಡಿತಾ ಇದ್ದಾರೆ. ಅದೇ ಅಮೂಲ್ ಬಂತು ಅಂದ್ರೆ ಹಿಂದಿ ಭಾಷಿಕರು ತುಂಬ್ಕೋತಾರೆ, ಅವ್ರ ಲೈಸೆನ್ಸ್ ಪಡ್ಕೊಂಡು ಅವ್ರ ಪಾರ್ಲರ್ಗಳನ್ನ ಓಪನ್ ಮಾಡ್ಕೊಂಡು ಅವ್ರು ಉದ್ಧಾರ ಆಗ್ತಾರೆ. ಈಗಾಗ್ಲೇ ಕರ್ನಾಟಕದಲ್ಲಿ ಬೆಳೀತಾ ಇರೋದು ಹಿಂದಿ ವಾಲಾಗಳೇ. ಯಾವ್ದೇ ಒಂದು ಸರ್ಕಾರಿ ಕಚೇರಿಗಳಿಗೋಗಿ, IT BT ಕಂಪನಿಗಳಿಗೋಗಿ, ಬ್ಯಾಂಕ್ಗಳಿಗೋಗಿ, ಎಲ್ಲೇ ಹೋದ್ರು ಆ ಪರಭಾಷಿಕರ ಹಾವಳಿ, ಹಿಂದಿ ವಾಲಗಳ ಹಾವಳಿನೇ ಹೆಚ್ಚಾಗಿದೆ. ಅದನ್ನೇ ನಾವು ಇನ್ನೂ ತಡ್ಕೊಳಕ್ ಆಗ್ತಾ ಇಲ್ಲ. ಈಗಾಗ್ಲೇ ನಮ್ಮ ಕನ್ನಡಿಗರು ಕುಗ್ಗೋಗ್ಬಿಟ್ಟಿದೀವಿ. ನಾವು ಮಾಡ್ತಾ ಇರೋ ಕೆಲಸಗಳೇನು ಇವತ್ತು? ಡೆಲಿವರಿ ಬಾಯ್ಗಳಾಗಿ ಅಲ್ಲಿ ಇಲ್ಲಿ ಊಟ ಸಪ್ಲೈ ಮಾಡೋದು, ಅದು ಇದು ಪಾರ್ಸಲ್ಗಳು ಸಪ್ಲೈ ಮಾಡೋದು, ಈ ಕೆಲಸವನ್ನ ಮಾಡ್ಕೊಂಡಿದೀವಿ. ನಮಗ್ ನೆಟ್ಟಿಗೆ ಉದ್ಯೋಗಗಳು ಕಲ್ಪಿಸ್ಕೊಡ್ತಾ ಇಲ್ಲ ಸರ್ಕಾರಗಳು. ಅಂತದ್ರಲ್ಲಿ ಒಂದಷ್ಟು ಜನ ಕನ್ನಡಿಗರು ಈ ರೀತಿಯಾದ ನಂದಿನಿ ಪಾರ್ಲರ್ಗಳನ್ನ ನಂಬ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಅಂತವ್ರ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೋದು. ಹಾಗೆ ನಮ್ಮ ಕ್ರಮೇಣ ಇದೆಲ್ಲ ಏನಾಗುತ್ತೆ, ಅಮೂಲ್ ಉತ್ಪನ್ನಗಳು ಜಾಸ್ತಿ ಆದಾಗ ನಂದಿನಿಯ ಬೇಡಿಕೆ ಬೇಕು ಬೇಕು ಅಂತಾನೆ ಕಮ್ಮಿ ಮಾಡ್ಬಿಡ್ತಾರೆ. ಈಗಾಗ್ಲೇ ನಂದಿನಿ ಲಾಭದಲ್ಲೇ ನಡೀತಾ ಇದ್ರು ಮೊದ್ಲು ಬಂದಷ್ಟು ಉತ್ಪನ್ನಗಳು ಈಗ ನಂದಿನಿಯಿಂದ ಬರ್ತಾ ಇಲ್ಲ. ಕ್ರಮೇಣ ಇದನ್ನ ಕಮ್ಮಿ ಮಾಡ್ತಾ ಮಾಡ್ತಾ ಕನ್ನಡಿಗರು ಹೊಟ್ಟೆ ಮೇಲೆ ಹೊಡೆಯುವಂತ ದೊಡ್ಡ ಹುನ್ನಾರ ಇದು. ಹಾಗಾಗಿ ನಾವು ಇದನ್ನ ವಿರೋಧಿಸ್ತಾ ಇದ್ದೀವಿ.
ರೈತರಿಗೆ ಯಾವ ತರ ಹೊಡೆತ ಬೀಳುತ್ತೆ ಅಂತ ಹೇಳ್ತೀರಾ? ಸಾಮಾನ್ಯ ಜನ ಗೊತ್ತಿರಲ್ಲ ಅದು.
ಸರ್, ಇವಾಗ ರೈತರು, ನಮ್ಮ ಕನ್ನಡದ ರೈತರು ಅವರು ಎಷ್ಟೋ ಜನ ಹಾಲು ಕರಿಯೋದನ್ನ, ಗೋಮಾತೆನ ಸಾಕೊಂಡು ಹಾಲು ಕರೆದು ಜೀವನ ಸಾಗಿಸ್ತಾ ಇದ್ದಾರೆ. ಅವರ ಎಲ್ಲ ಉತ್ಪನ್ನಗಳು KMF Kannada milk federation ಏನಿದೆ ತಗೊಳ್ತಾ ಖರೀದಿ ಮಾಡ್ತಾ ಇದ್ದಾರೆ. ನಮ್ಮ ರೈತರಿಗೆ ಒಂದಷ್ಟು ಲಾಭ ಆಗ್ತಾ ಇದೆ. ಅವ್ರ ಒಂದಷ್ಟು ಬರೋಷ್ಟು ದುಡ್ಡಲ್ಲಿ ಅವ್ರವ್ರ ಜೀವನವನ್ನ ಕಟ್ಕೊಂಡು ಹೇಗೋ ನಿಭಾಯಿಸ್ತಾ ಇದ್ದಾರೆ. ಅಮೂಲ್ ಬಂತು ಅಂದ್ರೆ ಅಮೂಲ್ ಗುಜರಾತ್ನ ಒಂದು ಕಂಪನಿ. ಗುಜರಾತ್ ಅಲ್ಲಿರೋ ರೈತರನ್ನ ನೀವು ಸಾಕೋದಕ್ಕೆ ಈ ನಾಡಿನ ರೈತರ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರಾ? ಇವಾಗ ಅಮೂಲ್ ಉತ್ಪನ್ನಗಳು ಬೇಕು ಅಂತ ಹೋದಾಗ ಕರ್ನಾಟಕದ ರೈತರಿಗೆ ಮೊರೆ ಹೋಗಲ್ಲ, ಹೋಗೋದು ಗುಜರಾತ್ ರೈತರು ಮೊರೆ ಹೋಗ್ತಾರೆ. ಆಗ ಅಲ್ಲಿರೋರ್ಗೆ ಲಾಭ ಆಗುತ್ತೆ ಹೊರತು ಕನ್ನಡಿಗರಿಗಲ್ಲ. ಇಲ್ಲಿರೋ ರೈತರು ಬೀದಿಗೆ ಬರ್ತಾರೆ. ಅದನ್ನ ವಿರೋಧಿಸಿ ರೈತರ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕೇವಲ ನಾಡು ನುಡಿ ಗಡಿ ಜಲದ ವಿಚಾರವಾಗಿ ಮಾತ್ರ ಅಂತಲ್ಲ, ಈ ನಾಡಿನ ರೈತರಿಗಾಗ್ಲಿ ಈ ನಾಡಿನ ಹೆಣ್ಮಕ್ಳು ನಿಂತಿರೋದು ಅಣ್ಣ ಟಿ ಎ ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಷ್ಟೇ. ಆ ಕೆಲಸ ಇನ್ನು ಮುಂದಕ್ಕೂ ಮಾಡ್ಕೊಂಡು ಹೋಗ್ತಾ ಇದೀವಿ. ಹಾಗಾಗಿ ನಾಳೆ ಹೋರಾಟವನ್ನ ಇಟ್ಕೊಂಡಿದೀವಿ.
ವಿಡಿಯೋ ನೋಡೋ ಜನಗಳಿಗೆ ಏನ್ ಹೇಳ್ತೀರಾ?
ಸರ್, ಇದೇ ಹೇಳ್ತಾರೆ, ನಾಳೆ ಒಂದು ಹೋರಾಟ ಇಟ್ಕೊಂಡಿದೀವಿ ಅಣ್ಣ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ. ಇಲ್ಲಿ ನಮ್ಮ ಮೈಸೂರು ಬ್ಯಾಂಕ್ ವೃತ್ತದಲ್ಲಿ ಬೆಳಗ್ಗೆ 10 ಗಂಟೆಗೆ ಒಂದು ಬೃಹತ್ ಪ್ರತಿಭಟನೆಯನ್ನ ಇಟ್ಕೊಂಡಿದೀವಿ. ದಯಮಾಡಿ ಕನ್ನಡಿಗರು ಎಲ್ಲರೂ ಈ ಹೋರಾಟದಲ್ಲಿ ಪಾಲ್ಗೊಳ್ಳಿ. ಬರ್ದೇ ಹೋದ್ರೂ ಪರವಾಗಿಲ್ಲ, ಈ ವಿಡಿಯೋನ ಆದಷ್ಟು.